ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೀರಾ ಸಕ್ಕರೆ ಕಾರ್ಖಾನೆಗೆ ಕಬ್ಬು ನೀಡಿದ ರೈತರಿಗೆ ಈಗಾಗಲೇ 30 ಕೋಟಿ ರೂಪಾಯಿಗಳ ಬಿಲ್ ಪಾವತಿ ಮಾಡಲಾಗಿದೆ. ಮುಂಬರುವ ಜೂನ್ 24ರ ನಂತರ ಬಾಕಿ ಬಿಲ್ ಪಾವತಿ ಮಾಡಲಾಗುವುದು ಎಂದು ಹುಕ್ಕೇರಿ ಶಾಸಕ ಮತ್ತು ಕಾರ್ಖಾನೆ ಅಧ್ಯಕ್ಷ ನಿಖಿಲ್ ಕತ್ತಿ ಹೇಳಿದರು.
ಈ ನಮ್ಮ ಕರ್ನಾಟಕ ಸರ್ಕಾರ ಫ್ರೀ ಕರೆಂಟ್ ಕೊಡುವ ಯೋಜನೆದಲ್ಲಿ ಎಲ್ಲ ಶುಗರ್ ಫ್ಯಾಕ್ಟರಿಗಳನ್ನು ಕರೆಂಟ್ ಕಂಪಲ್ಸರಿ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ಬೇಕಂತ ಇದಕ್ಕಿಂತ ಮೊದಲು ನಮ್ಮ ಟಾಟಾ ಪವರ್ ಮುಂಬೈಗೆ
ಅವರು ಇಂದು ಹುಕ್ಕೇರಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಈ ವರ್ಷ ಕರ್ನಾಟಕ ಸರ್ಕಾರ ವಿದ್ಯುತ್ ಬಿಲ್ ಪಾವತಿ ಮಾಡುವುದು ವಿಳಂಬ ಹಾಗೂ ಲೋಕಸಭೆ ಚುನಾವಣೆ ಅಂಗವಾಗಿ ಕೋಆಪರೇಟಿವ್ ಬ್ಯಾಂಕ್ಗಳಿಂದ ಸಾಲ ದೊರೆತಿಲ್ಲ, ಸಕ್ಕರೆ ಮಾರಾಟವಾಗಿಲ್ಲ.
ಅಲ್ಲಿವಾಗ 15 ದಿವಸಕ್ಕೊಮ್ಮೆ ಬಿಲ್ ಬರ್ತದೆ ಟಾಟಾ ಪವರ್. ಈ ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ 2 ವರ್ಷದಿಂದ, ಅಂದ್ರೆ 1.5 ವರ್ಷದಿಂದ ನಮಗೆ ಬರುವಂತ ಕರೆಂಟ್ ಬಿಲ್ 30 ಕೋಟಿವರೆಗೆ ಇನ್ನೂ ತನಕ 1 ರೂಪಾಯಿ ಬಿಡುಗಡೆ ಆಗಿಲ್ಲ.
ಇದರಿಂದಾಗಿ ರೈತರಿಗೆ ಬಿಲ್ ನೀಡುವಲ್ಲಿ ವಿಳಂಬವಾಗಿದೆ, ಕ್ಷಮೆ ಇರಲಿ. ರೈತರು ಹೋರಾಟ ಮಾಡುವಲ್ಲಿ ಯಾವುದೇ ತಪ್ಪಿಲ್ಲ, ಸರ್ಕಾರಕ್ಕೂ ರೈತರ ತೊಂದರೆ ಅರ್ಥವಾಗಲಿ ಎಂದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಖಾನೆ ನಿರ್ದೇಶಕರು ಉಪಸ್ಥಿತರಿದ್ದರು.
ಇದು ಹೊಣೆಗಾರ ಯಾರು? ಫ್ಯಾಕ್ಟ್ರಿನೋ ಸರ್ಕಾರಗಳು? ತಾವು ತಿಳ್ಕೋಬೇಕು. ಈ ನಮ್ಮ ಕರ್ನಾಟಕ ಸರ್ಕಾರ ಫ್ರೀ ಕರೆಂಟ್ ಕೊಡುವ ಯೋಜನೆದಲ್ಲಿ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳನ್ನು ಕರೆಂಟ್ ಕಂಪಲ್ಸರಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೊಡಬೇಕಂತ ಇತ್ತು. ಇದಕ್ಕಿಂತ ಮೊದಲು ನಮ್ಮ ಟಾಟಾ ಪವರ್ಸ್ ಮುಂಬೈಗೆ ಅಗ್ರಿಮೆಂಟ್ ಇತ್ತು. ಅಲ್ಲಿವಾಗ 15 ದಿವಸಕ್ಕೊಮ್ಮೆ ಬಿಲ್ ಬರ್ತಿದ್ವು ನಮ್ಗೆ ಟಾಟಾ ಪವರ್ಸ್ದಿಂದ. ಈ ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ 2 ವರ್ಷದಿಂದ, ಅಂದ್ರೆ 1.5 ವರ್ಷದಿಂದ ನಮಗೆ ಬರುವಂಥ ಕರೆಂಟ್ ಬಿಲ್ 30 ಕೋಟಿವರೆಗೆ ಇನ್ನೂ ತನಕ 1 ರೂಪಾಯಿ ಬಿಡುಗಡೆ ಆಗಿಲ್ಲ. ಇದು ಹೊಣೆಗಾರ ಯಾರು? ಫ್ಯಾಕ್ಟ್ರಿನೋ ಸರ್ಕಾರಗಳು? ಇದು ತಾವು ತಿಳ್ಕೋಬೇಕು. ಮಾಧ್ಯಮದವ್ರದಿರಿ, ಎಲ್ಲ ನಮ್ಮ ಮಾಧ್ಯಮ ಮಿತ್ರ ನಾವೆಲ್ಲರೂ. ಖರೆ ಅಪ್ರಚಾರ ಮಾಡೋದು ಬಂದ್ ಮಾಡಬೇಕು. ರೈತ ಸಂಘ ನಮ್ಮ ನಾಯಕರಾಗಲಿ ಅವರ ಹೋರಾಟ ಮಾಡೋದು ಬರೋಬರಿ. ರೈತ ಸಲ ಮಾಡತ್ತಾರು, ಅದ್ರ ಬಗ್ಗೆ ನಂದು ಏನೂ ಇದಿಲ್ಲ. ಅವ್ರು ಮಾಡಲಿ, ಹೋರಾಟ ಮಾಡಲಿ. ಯಾಕಂದ್ರೆ ಸರ್ಕಾರಕ್ಕೂ ಬಿಸಿ ಹತ್ತಬೇಕಿದ್ರಿಂದ. ಯಾಕಂದ್ರೆ ರೈತರು ಕಟ್ಟಿದಂತಾನೆ ಫ್ಯಾಕ್ಟ್ರಿ ಅದು ಹಿರಣ್ಯಕೇಶಿ. ಆ ಥರ ಅಧ್ಯಕ್ಷರು ನಾನು ಅದೀನಿ, ಈ ಭಾಗದ MLA ನಾ ಅದೀನಿ. ಖರೆ ಅಡಚಣೆಗಳು ಬಂದಿದ್ದನ್ನು ನಾವು ಹೇಳ್ಬೇಕಂತ ನಿಮ್ಗೆ ಮುಂದೆ ಹೇಳತ್ತೇವೆ. ಮತ್ತು ಇದು ಅಡಚಣೆ ಕಾರಣಂತಲೇ ಮಾರ್ಚ್ 15ನೇ ತಾರೀಕು ನಾವು ಬ್ಯಾಂಕಿಗೆ ಅರ್ಜಿ ಕೊಟ್ಟಿದ್ವಿ. BDCC bank Belagavi, Bagalkot ಎಲ್ಲ DC ಬ್ಯಾಂಕಿಗೆ ಅರ್ಜಿ ಕೊಟ್ಟಿದ್ವಿ. ನಮ್ಮ ಸ್ಟಾಕ್ ಮೇಲೆ ಸಾಲ ಕೊಡ್ರಿ ಅಂತ. ಕೋಡ್ ಆಫ್ ಕಂಡಕ್ಟ್ ಮಾರ್ಚ್ 20ನೇ ತಾರೀಕು ಲಾಗು ಆಯ್ತು. ಒಂದು ಬೋರ್ಡ್ ಮೀಟಿಂಗ್ ಆಗಾಕ ಸಾಧ್ಯ ಇಲ್ಲ. ಹೀಗಾಗಿ ಒಂದು 2 ತಿಂಗಳ ವಿಳಂಬ ಆಗೈತಿ ಬಿಲ್ ಕೊಡೋದ್ರೊಳಗೆ. ನಿನ್ನೆ ಶುಕ್ರವಾರ ತನಕ 60 ಕೋಟಿ ರೂಪಾಯಿ ಜನವರಿ 30ರ ತನಕ ಎಲ್ಲ ಬಿಲ್ ಪೇಡ್ ಆಗೈತಿ ಹಿರಣ್ಯಕೇಶಿದ. ಈ ಬರೋ ಸೋಮವಾರಕ್ಕೆ ಫೆಬ್ರವರಿ 15 ದಿವಸದ ಬಿಲ್ ಏನೈತಿ ಈ ಸೋಮವಾರ ಕೊಡ್ತೀವಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.